ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನೆಲ್ಗೆ ಸ್ವಾಗತ. ಸೊ ಇವತ್ತು ನಾವು ಮತ್ತೊಂದು ಸಮಸ್ಯೆಯನ್ನು ತೆಗೆದುಕೊಂಡು ಬಂದಿದ್ದೀವಿ. 10ನೇ ತರಗತಿಯ ಬೆಳಕು ಪ್ರತಿಫಲನ ವಕ್ರೀಭವನ ಪಾಠದಲ್ಲಿ ಬರುವಂತಹ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂತಹ ಒಂದು ಪ್ರಶ್ನೆ. 2 ಸೆಂಟಿಮೀಟರ್ ಗಾತ್ರದ ವಸ್ತುವನ್ನು 15 ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ನಿಮ್ನ ದರ್ಪಣದ ಮುಂದೆ 30 ಸೆಂಟಿಮೀಟರ್ ದೂರದಲ್ಲಿ ಇರಿಸಲಾಗಿದೆ. ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇರಿಸಬೇಕು ಅನ್ನುವಂತಹ ಪ್ರಶ್ನೆ. ಈ ಪ್ರಶ್ನೆಯನ್ನಿಗೆ ಉತ್ತರವನ್ನು ಬಿಡಿಸುವುದಕ್ಕಿಂತ ಪೂರ್ವದಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟಂಥ ಒಂದು ರೇಖಾನಕ್ಷೆಯನ್ನು ನಾನು ಇಲ್ಲಿ ಬಿಡಿಸಿಕೊಂಡಿದ್ದೀನಿ. ಸೊ ಇಲ್ಲಿ ಒಂದು ನಿಮ್ನ ದರ್ಪಣ ಇದೆ. ನಿಮ್ನ ದರ್ಪಣಕ್ಕೆ ಮಧ್ಯಭಾಗದಲ್ಲಿ ಒಂದು ಪ್ರಧಾನ ಅಕ್ಷವನ್ನು ಎಳೆದುಕೊಳ್ಳಲಾಗಿದೆ. ಆ ಪ್ರಧಾನ ಅಕ್ಷದ ಮೇಲೆ ಎಫ್ ಅನ್ನುವಂತಹ ಬಿಂದುವನ್ನು ಮತ್ತು ಸಿ ಅನ್ನುವಂತಹ ಬಿಂದುವನ್ನು ಗುರುತಿಸಿಕೊಳ್ಳಲಾಗಿದೆ. ಕ್ಯಾಪಿಟಲ್ ಎಫ್ ಅನ್ನುವಂಥದ್ದು ಪ್ರಧಾನ ಸಂಗಮವಾಗಿದ್ದು, ಕ್ಯಾಪಿಟಲ್ ಸಿ ಅನ್ನುವಂಥದ್ದು ವಕ್ರತಾ ಕೇಂದ್ರವಾಗಿದೆ. ಸೊ ಇಲ್ಲಿ ಪ್ರಶ್ನೆಯಲ್ಲಿ ಸಂಗಮ ದೂರವನ್ನು ನೀಡಲಾಗಿದೆ. ಇದು 15 ಸೆಂಟಿಮೀಟರ್ ಆಗಿದ್ದು, ಆ ನಿಮ್ನ ದರ್ಪಣದ ಮುಂಭಾಗದಲ್ಲಿ 30 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನು ಇರಿಸಲಾಗಿದೆ. ಸೊ ಹಾಗಾದರೆ ವಸ್ತುವನ್ನು 30 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದಾಗ ಪರದೆಯನ್ನು ಯಾವ ಸ್ಥಾನದಲ್ಲಿ ಇರಿಸಿದಾಗ ನಮಗೆ ವಸ್ತುವಿನ ಸ್ಪಷ್ಟವಾದ ಪ್ರತಿಬಿಂಬ ಸಿಗಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ. ಸೊ ಚಿತ್ರವನ್ನು ಗಮನಿಸಿದಾಗ ಪ್ರತಿಬಿಂಬವೂ ಸಹ ಸಿನ ಮೇಲೆ ನಮಗೆ ಸಿಗುತ್ತೆ ಅನ್ನುವಂಥದ್ದನ್ನು ನಾವಿಲ್ಲಿ ಸ್ಪಷ್ಟವಾಗಿ ಚಿತ್ರದಲ್ಲಿ ನೋಡಬಹುದು. ಅದನ್ನು ಸಮಸ್ಯೆಯನ್ನು ಬಿಡಿಸುವುದರ ಮೂಲಕ ಪರಿಹಾರವನ್ನು ಕಂಡುಕೊಳ್ಳೋಣ. ಸೊ ಇಲ್ಲಿ ಎಚ್ ಅಂದರೆ ವಸ್ತುವಿನ ಎತ್ತರ 2 ಸೆಂಟಿಮೀಟರ್ ನೀಡಲಾಗಿದೆ. ಅದೇ ರೀತಿಯಾಗಿ ಸಂಗಮ ದೂರ 15 ಸೆಂಟಿಮೀಟರ್. ಇದನ್ನು ಮೈನಸ್ ಆಗಿ ತೆಗೆದುಕೊಳ್ಬೇಕು, ಯಾಕೆಂದರೆ ದರ್ಪಣ ಇರಲಿ ಅಥವಾ ಮಸೂರ ಇರಲಿ, ಎಡಭಾಗದಲ್ಲಿ ಎಳಿತಕ್ಕಂತಹ ಯಾವುದೇ ಬೆಲೆಯನ್ನು ನಾವು ಮೈನಸ್ನಲ್ಲಿ ತೆಗೆದುಕೊಳ್ಬೇಕು. ಅದೇ ರೀತಿಯಾಗಿ ವಸ್ತುವಿನ ದೂರ 30 ಸೆಂಟಿಮೀಟರ್ ಆಗಿದೆ. ಇದು ಸಹ ಮೈನಸ್ 30 ಸೆಂಟಿಮೀಟರ್. ಸೊ ಪ್ರತಿಬಿಂಬದ ದೂರವನ್ನು ನಾವಿಲ್ಲಿ ಲೆಕ್ಕಿಸಬೇಕು. ಸೊ ಹಾಗಾದರೆ ನಮಗೆ ಇಲ್ಲಿ ಸಹಾಯಕಾರಿ ಆಗ್ತಕ್ಕಂತಹ ಒಂದು ಸೂತ್ರ ಯಾವುದು ಅಂತಂದರೆ 1 by F is equal to 1 by V plus 1 by U. So ಈಗಾಗಲೇ ಮೊದಲಿನ ವಿಡಿಯೋಗಳಲ್ಲಿ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚಿಸಿದಾಗ ದರ್ಪಣ ಇದ್ದಲ್ಲಿ ನಾವು ಸೂತ್ರ ಧನ ತೆಗೆದುಕೊಳ್ಬೇಕಂತ ಹೇಳಿ ನಾವು ಮೊದಲೇ ಹೇಳಿದ್ದೀವಿ. So 1 by F is to 1 by V plus 1 by U. So ಬೆಲೆಗಳನ್ನು ಅದರಲ್ಲಿ ನಮೂದಿಸೋಣ. ಸೊ ಎಫ್ನ ಬೆಲೆ ಮೈನಸ್ 15 ಸೆಂಟಿಮೀಟರ್, ಯುನ ಬೆಲೆ ಮೈನಸ್ 30 ಸೆಂಟಿಮೀಟರ್ ಆಗಿರುವುದರಿಂದ ಬೆಲೆಗಳನ್ನೆಲ್ಲವುಗಳನ್ನು ನಮೂದಿಸಿದಾಗ, ಸೊ ಇಲ್ಲಿ ಸಮಸ್ಯೆಯಲ್ಲಿ ಮುಂದುವರಿದಂತೆ 1 by V is equal to 1 by 30 minus 1 by 15. So ಇಲ್ಲಿ ಲಸ 30 ಸೆಂಟಿಮೀಟರ್ ಬರುತ್ತೆ. So 1 minus 2 divide by 30. So 1 by V is equal to minus 1 by 30. So ವಿನ ಬೆಲೆ -30 ಸೆಂಟಿಮೀಟರ್. ಅಂದರೆ ವಸ್ತುವಿನ ಸ್ಪಷ್ಟದ ಪ್ರತಿಬಿಂಬವನ್ನು ಪಡೆಯಲು ದರ್ಪಣದಿಂದ ಪರದೆಯನ್ನು 30 ಸೆಂಟಿಮೀಟರ್ ದೂರದಲ್ಲಿ ಇರಿಸಬೇಕು ಅನ್ನುವಂಥದ್ದು. ಸೊ ಈಗ ನಾವೇನು ಸಮಸ್ಯೆಯನ್ನು ಬಿಡಿಸಿದ್ದೀವಿ, ಆ ಸಮಸ್ಯೆಯ ರೇಖಾನಕ್ಷೆ ಈ ಮೇಲಿನಂತೆ ಇರುತ್ತದೆ. ಸೊ ಮಕ್ಕಳೇ, ಇದೇ ರೀತಿಯ ಸಮಸ್ಯೆಗಳನ್ನು ಮತ್ತು 10ನೇ ತರಗತಿಯ, 8ನೇ ತರಗತಿ ಮತ್ತು 9ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಏನು ವಿಷಯಗಳಿವೆ ಅವುಗಳನ್ನು ನಮ್ಮ ಚಾನಲ್ನಲ್ಲಿ ನಾವು ಪ್ರಸಾರ ಮಾಡ್ತಾ ಇರ್ತೀವಿ. ಇದನ್ನು ಮಕ್ಕಳು ಇದರ ಸದುಪಯೋಗ ಪಡೆದುಕೊಳ್ಬೇಕಂತೇಳಿ ನಾನು ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.